SV9 ವಾರ್ತೆಗೆ ಸ್ವಾಗತ. ವಿಶ್ವವಿಖ್ಯಾತ ಶಿಲ್ಪಕಲೆಗಳ ನೆಲೆಬೀಡು ಇಟಗಿ ಗ್ರಾಮದಲ್ಲಿ ಶ್ರಾವಣ ಮಾಸದ ಪ್ರಯುಕ್ತ ಒಂದು ತಿಂಗಳ ಕಾಲ ಶ್ರೀ ಮಹೇಶ್ವರ ಭಜನಾ ಮಂಡಳಿಯ ವತಿಯಿಂದ ಗ್ರಾಮದ ಪ್ರಮುಖ ಬೀದಿಗಳಲ್ಲಿ ಮಹೇಶ್ವರ ಮೂರ್ತಿಯ ಮೆರವಣಿಗೆ ಭಜನೆ. ಕೊಪ್ಪಳ ಜಿಲ್ಲೆಯ ಕುಕನೂರು ತಾಲೂಕಿನ ಐತಿಹಾಸಿಕ ಪರಂಪರೆಯುಳ್ಳ ಗತವೈಭವ ಸಾರುವ ವಿಶ್ವವಿಖ್ಯಾತ ಶಿಲ್ಪಕಲೆಗಳ ಇಟಗಿ ಗ್ರಾಮದ ಮಹೇಶ್ವರ ದೇವರ ಮೂರ್ತಿಯನ್ನು ಗ್ರಾಮದ ಮಹೇಶ್ವರ ಭಜನಾ ಮಂಡಳಿಯ ಸದಸ್ಯರುಗಳು ಒಂದು ತಿಂಗಳ ಪ್ರಾತಃ ಕಾಲದಲ್ಲಿ 4 ಗಂಟೆಗೆ ಎದ್ದು ಸ್ನಾನವನ್ನು ಮುಗಿಸಿ ಗ್ರಾಮದ ಪ್ರಮುಖ ಬೀದಿಗಳಲ್ಲಿ ಭಜನೆಯನ್ನು ಮಾಡುವುದರ ಮೂಲಕ ಮೆರವಣಿಗೆಯನ್ನು ನೆರವೇರಿಕೊಂಡು ಬರುತ್ತಾರೆ ಎಂದು ಭಜನಾ ಮಂಡಳಿಯ ಪ್ರಭು ರೆಡ್ಡಿ ಹಲ್ಯಾಳ್ ಹೇಳಿದರು. ಗ್ರಾಮದ ಮಹಿಳೆಯರು ಬೆಳಿಗ್ಗೆ ಬೇಗ ಎದ್ದು ಬಾಗಿಲಿನ ಮುಂದೆ ಕಸವನ್ನು ಹೊಡೆದು ಭಜನಾ ಮಂಡಳಿಯವರು ದೇವರ ಮೂರ್ತಿ ಹಿಡಿದುಕೊಂಡು ಬರುವಾಗ ಗ್ರಾಮದ ಮಹಿಳೆಯರು ಮಡಿ ನೀರು ಹಾಕಿ ಪೂಜೆ ಮಾಡಿ ಇಷ್ಟಾರ್ಥ ಬೇಡಿಕೊಳ್ಳುತ್ತಾರೆ. ಪ್ರತಿದಿನ ಭಜನೆಯು ಮಹೇಶ್ವರ ದೇವಸ್ಥಾನದಿಂದ ಪ್ರಾರಂಭವಾಗಿ ಹಿರಿಯಕ್ಕನ ಗುಡಿ, ದ್ಯಾಮಮ್ಮನ ಗುಡಿ, ದುರ್ಗಮ್ಮನ ಗುಡಿ, ಪ್ಯಾಟಿ ಬಸವೇಶ್ವರ ದೇವಸ್ಥಾನ, ಕಲ್ಮಠ ಹೀಗೆ ಪ್ರಮುಖ ಬೀದಿಗಳ ಮೂಲಕ ಆಗಮಿಸಿ ಮರಳಿ ದೇವಸ್ಥಾನಕ್ಕೆ ಬರುತ್ತಾರೆ. ಗ್ರಾಮದ ಪ್ರಮುಖ ಬೀದಿಗಳಲ್ಲಿ ದೇವರ ಪದಗಳನ್ನು ಸಾರುವ ಪದಗಳನ್ನು ಭಜನಾ ಪದಗಳ ಮೂಲಕ ಮಾರ್ಗದುದ್ದಕ್ಕೂ ಸಾಗುತ್ತಾರೆ.